ಇದು ನಿಜವಾಗ್ಲೂ ಹಗಲು ದರೋಡೆ. ಈ ಹಗಲು ದರೋಡೆಯ ವಿರುದ್ಧ ಇವತ್ತು ನಾವು ಸಾಕಪ್ಪ ಸಾಕು, ಈ ಕಾಂಗ್ರೆಸ್ ಸರ್ಕಾರ ಸಾಕು ಅಂತೇಳಿ ಒಂದು ಸ್ಲೋಗನ್ ಅನ್ನು ಇಟ್ಕೊಂಡು ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮುಖಾಂತರ ಈ ಸರ್ಕಾರವನ್ನು ಹತ್ತಿಕ್ಕುವ ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ. ಪೂಜ್ಯ ದೇವೇಗೌಡರ ಮಾರ್ಗದರ್ಶನ, ಕುಮಾರಣ್ಣವರ ಮಾರ್ಗದರ್ಶನ, ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಾವೇನು ಈ ಸಂದೇಶ ಇಟ್ಕೊಂಡು ಹೊರಟಿದ್ದೀವಿ. ಈ ಕಾಂಗ್ರೆಸ್ ಸರ್ಕಾರ ಪ್ರತಿದಿನ, ವಿಶೇಷವಾಗಿ ಬೆಂಗಳೂರಿನಲ್ಲಿ ಮೊದ್ಲೆಲ್ಲ ನಾವು ಹಳ್ಳಿಯಿಂದ ಬಂದ್ರೆ ನಮ್ಗೆ ನಮ್ ತಂದೆ ತಾಯಿಗಳು ಹೇಳ್ತಿದ್ರು, ಜೇಬಲ್ಲಿ ದುಡ್ಡು ಇಟ್ಕೋಬೇಡಿ, ಪಿಕ್ ಪಾಕೆಟ್ ಅಂತ. ಇವತ್ತು ಬೆಂಗಳೂರು ಬಂದ್ರೆ ಖಾರದ ಪುಡಿ ಎರ್ಚ್ಕೊಂಡು, ಕೈಲಿ ಹಿಡ್ಕೊಂಡು ಖಾರದ ಪುಡಿ ಎರಚಿ ಹಗಲು ದರೋಡೆ ಮಾಡುವಂತ ಸರ್ಕಾರ ಏನಾದ್ರೂ ಈ ರಾಜ್ಯದಲ್ಲಿದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಎಲ್ಲಾ ರಂಗದಲ್ಲೂ ಇವತ್ತು ಹಗಲು ದರೋಡೆ ನಡೀತಾ ಇದೆ. ರಿಯಲ್ ಎಸ್ಟೇಟ್ನವರು, ಬಿಲ್ಡರ್ಗಳಿರ್ಲಿ, ಡೆವಲಪರ್ಗಳಿರ್ಲಿ, ಗುತ್ತಿಗೆದಾರರಿರ್ಲಿ, ಉದ್ಯಮಿಗಳಿರ್ಲಿ, ಉದ್ಯೋಗಸ್ಥರಿರ್ಲಿ, ರೈತರಿರ್ಲಿ, ಕಾರ್ಮಿಕರಿರ್ಲಿ, ಕೂಲಿ ಕಾರ್ಮಿಕರಿರ್ಲಿ, ಒಬ್ಬ ಆಟೋ ಡ್ರೈವರ್ ತಾವಿಂದನೂ ಕೂಡ ಇವತ್ತು ದರೋಡೆ ಕೆಲಸ ನಡೀತಾ ಇದೆ. ಯಾರಾದ್ರೂ ಔಟ್ಸ್ಕರ್ಟ್ ನಲ್ಲಿ ಒಬ್ಬ ಆಟೋದವನ್ಗೆ ಯದ್ವಾತದ್ವಾ ಫೈನ್ ಹಾಕೋದು ಯಾವ್ದಾನ ಒಂದು ಸರ್ಕಾರ ಇತ್ತು ಅಂದ್ರೆ ಇದು ಕಾಂಗ್ರೆಸ್ ಸರ್ಕಾರ. ಬೇರೆ ಬೇರೆ ರಂಗದಲ್ಲಿ ಇವತ್ತು ಕರೆಂಟ್ ಫ್ರೀ ಕೊಡ್ತೀವಿ ಅಂತಾರೆ, ಅಲ್ಲಿ ಒಂದಕ್ಕೆ 10 ಪಟ್ಟು ಕರೆಂಟ್ ಬೆಲೆಯನ್ನ ಏರಿಸಿದ್ದಾರೆ. ನಮ್ಮ ರೈತರು ಇವತ್ತು ಟ್ರಾನ್ಸ್ಫಾರ್ಮರ್ಗಳು ಹಾಕ್ಸ್ಕೋಬೇಕಾದ್ರೆ 3ರಿಂದ 4 ಲಕ್ಷ ರೂಪಾಯಿ ಖರ್ಚು ಮಾಡ್ಬೇಕು. ಆಮೇಲೆ ಸಿಂಗಲ್ ಫೇಸ್ ಕರೆಂಟ್ ಅಲ್ಲಿ ನಮ್ಮ ಮೋಟರ್ಗಳು ಓಡ್ತಿದ್ವು. ಇವತ್ತು ಅದಕ್ಕೂ ಕೂಡ ವೋಲ್ಟೇಜ್ ಕಡಿಮೆ ಮಾಡಿ ಅದನ್ನು ಕೂಡ ಇವತ್ತು ರೈತರ ಮುಖದ ಮೇಲೆ ಬರೆಯನ್ನು ಹಾಕಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಇದ್ರ ವಿರುದ್ಧ ಹೋರಾಟ ಶುರುವಾಗಿದೆ. ಇವತ್ತು ಆರಂಭ. ಇದು ಇಡೀ ರಾಜ್ಯದ ಎಲ್ಲಾ ತಾಲೂಕುಗಳಿಗೂ ಈ ಯೋಜನೆ ಮುಟ್ತದೆ.
ಸರ್ಕಾರಕ್ಕೆ ಏನ್ ಸಂದೇಶ?
ಕೊಡಕ್ಕೆ ಇಷ್ಟಪಡ್ತಾ ಇದ್ದಾರೆ. ಸಂದೇಶ ಅಲ್ಲ, ಸರ್ಕಾರ ದಪ್ಪ ಚರ್ಮದ ಸರ್ಕಾರ ಅಂತ ಹೇಳಿ ಇವತ್ತೆಲ್ಲ ನಾವೇನ್ ಹೇಳ್ತಾ ಇದೀವಿ, ಯಾರೇ ಹೌದು ನಾವ್ ಇರೋದೇ ಹಿಂಗೆ. ಈಗ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಯಾರಾದ್ರೂ ಲಂಚ ಕೇಳಿದ್ರೆ ಹೋಗಿ ಲೋಕಾಯುಕ್ತ ದೂರು ಕೊಡಿ ಅಂತ. ಲೋಕಾಯುಕ್ತ ದೂರು ಕೊಡಕ್ಕೆ ಯಾರು ಹೋಗ್ತಾರೆ? ಕೊಟ್ಟ ತಕ್ಷಣ ಅವನ ಹೆಂಡತಿಗೂ ಧಮಕಿ, ಅವನ ಮಕ್ಳಿಗೂ ಧಮಕಿ, ಅವನ ಎಲ್ಲ ಬಿಲ್ಲೆಲ್ಲ ಗುಳುಂ, ಆ ತರ ಆಗ್ತಾ ಇದೆ. ಈ ಧಮಕಿ ಸರ್ಕಾರ ಜಾಸ್ತಿ ದಿವಸ ಉಳಿಯೋದಿಲ್ಲ. ಇದಕ್ಕೆ ಅಂತ್ಯ ಜನರನ್ನೇ ಇದಕ್ಕೆ ಅಂತ್ಯ ಹೇಳ್ತಾರೆ. ಅಂತ್ಯ ಹೇಳುವಂತ ಕಾಲ ಹತ್ರ ಬಂದಿದೆ.